ದೋಸ್ತ, ಕಾಲೇಜ್ ಮುಗೀತ್ ನೋಡಪ್ಪ, ನಾನಂತೂ ಫುಲ್ ಖುಷಿ ಅದೇ. ನೀ ಹೆಂಗದಿ?
ಏ ಸುಮ್ ನಡ್ಲೇಪ, ನಂದ ನನಗ ಆತೈತಿ, ನಿನಗೆ ಬ್ಯಾರೇನ ಆತೈತಿ ಬಿಡ.
ಏ
ಏ ನೀನು ಅವನ
ಏ ನಿಂಗ್ ಬ್ಯಾಗಿನ ಅಷ್ಟು ವಜ್ಜೆ ಆಗತೈತೆನ? ನಮ್ಮ ಮೇಲೆ ಎದಕ್ ಹೋಗೈತಿ?
ಇಲ್ಲ, ಖುಷಿ ಆಗಾಕತೈತಿ, ಡಿಗ್ರಿ ಮುಗೀತಲ್ಲ ಅದಕ್ಕೆ ಖುಷಿ ಆಗಾಕತೈತಿ.
ಹುಚ್ಚಿದ್ದಂಗದಿ ನೋಡ. ಬಾಲಿ.
ನಡಿಲೇಪ ಸುಮ್ಮನೆ. ಏ ನೀನು ಅವನು
ಲೇ, ನಮ್ ಶ್ವೇತಾಗ ಮಂಜಾಗ ಕಾಡಾಡ್ಸಿದ್ನಲ್ಲ, ಕಾಲೇಜ್ ಮುಗೀತ್ ಹೆಂಗಾದ್ರು ಮಂಜಾಗ ಹೊಡೆದು ಹೋಗ್ಬಿಡು ನೇನ.
ಏ ಬ್ಯಾಡ್ ನಡ್ಲೇಪ, ಏನ್ ಹತ್ತೈತ್ಲೇ ನಿನಗೆ? ನಡಿ ಹೋಗುಣ. ಏ ನೀನ್ ಅವನ ಯಾರ್ ಸತ್ತ ಹೇಳ್ಬೇಕು ನಿನಗೆ?
ಹಂಗ್ಯಾಕ್ ಮಾಡಾತಿ ಲೇಪ್ಪ?
ಏ ಸುಮ್ ಸುಮ್ ನಡ್ಲಿ ಲೇಪ.
ಕಾಲೇಜ್ ಮುಗೀತಲ್ಲ ಅದಕ್ಕೆ ಹೇಳಾಕತ್ತೇನಪ್ಪ. ಏನಾತ ಶ್ವೇತಾ ಪೂಜಾ, ಏನ್ ಮಾತಾಡಕತ್ತಿರಲ್ಲ, ಏನ್ ಯೋಚನೆ ಮಾಡಾಕತ್ತೀರಿ ನೀವು?
ಕಾಲೇಜ್ ಮುಗೀತಲ್ಲ, ಮುಂದೇನು ಹೆಂಗ ಅಂತಂದ್ ಯೋಚನೆ ಆಗ್ಬಿಟ್ಟೈತ್ ನಮ್ಮಿಬ್ರಿಗೂ.
ಹ್ಮ್ ಇವತ್ತ ಲಾಸ್ಟ್ ಕಾಲೇಜ್ ಮುಗೀತಲ್ಲ, ಇನ್ ಕಾಲೇಜ್ ಮೆಟ್ಲ ಹತ್ತಂಗೆ ಇಲ್ಲ ನಾವ್.
ಮುಂದಿಂದ ಯಾಕೆ ಯೋಚನೆ ಮಾಡಾತ್ತೀರಿ? ಇವತ್ತರ ಕಾಲೇಜ್ ಮುಗ್ದೈತಿ, ಸ್ವಲ್ಪ ಖುಷಿ ಒಳಗಿರ್ರಿ, ಮುಂದಿಂದ ಮುಂದೆ ಯೋಚನೆ ಮಾಡಾಕ್ ಬರ್ತೈತದ.
ನಿಮ್ದ ಹುಡುಗರ್ದು ನಡಿತೈತಿ, ನಮ್ದು ಹಂಗಲ್ಲ, ಹುಡುಗಿಯರ್ದು ಬಾಳ ಕಷ್ಟ ಆಕೈತಿ ಜೀವನ.
ಅಂದ್ರ ನೀವು ಹುಡುಗ್ಯಾರ ಏನ್ ಮ್ಯಾಲಿಂತ್ರ ಎಳ್ದು ಬಂದಿರ್ಯಾ?
ಎಲ್ಲಾ ಕಾಮಿಡಿನ ನಿನಗ ತಿಳಿಯಂಗ ಇಲ್ಲ, ಹೋಗ.
ಏನಾರ ಮಾಡ್ರಿ, ನನಗೇನಾಗುದೈತಿ? ನನ್ನಂಗಿರ್ಬೇಕಿದ್ರ ನನ್ನಂಗಿರ್ಬೇಕು, ಆರಾಮ್ ಹೆಂಗದೇನ್ ನೋಡೆ. ಹಾ, ಮುಂದಿನ ಮುಂದೆ ಯೋಚನೆ ಮಾಡುದಪ್ಪ. ನೀವು ಅದ ಟೆನ್ಷನ್ ತೊಗೊಳತ್ತೀರೇನಪ್ಪ ಮತ್ತ ಮುಂದೆ ಹೆಂಗಂತೇಳಿ?
ಸುಮ್ನಿರ್ಲಿಪ್ಪ.
ಬರೀ ಇದ ನೋಡಿ ಒಂದು.
ಉದ್ಧಾರ ಆಗುದಿಲ್ಲ ನೀವು ಜೀವನದಾಗ ಹಿಂಗೆ ಯೋಚನೆ ಮಾಡ್ಕೊಂಡ್ ಕುಂತ್ರ. ಯೋಚನೆ ಮಾಡ್ಕೊಂಡ್ ಕುಂತ್ರ ಏನಾಗುದಿಲ್ಲ, ಉಲ್ಟಾ ಟೆನ್ಷನ್ ನಿಮಗ ಅದ. ಹಾ, ಮನಸ್ಸಿನಾಗ ಏನೈತ ಅನ್ನೋದರ ನನಗೆ ಹೇಳ್ರಿ, ಮನಸ್ಸರ ಹಗರ ಹಾಕಾವ್ ನಿಮ್ಮ.
ಅಲ್ಲ ಶಂಕ್ರು, ನಮ್ ಟೆನ್ಷನ್ ನಮಗಿರ್ತೈತಪ್ಪ ಹೆಣ್ಮಕ್ಳಿಗೆ, ನಿನ್ಗೇನ್ ಗೊತ್ತಾಕೈತಿ? ಡಿಗ್ರಿ ಅಂತೂ ಮುಗೀತೆ, ಈ ಡಿಗ್ರಿ ಮೇಲೆ ಯಾವ ಜಾಬ್ ಸಿಗ್ತಾವ ನೀನ ಹೇಳಿ ನೋಡೋಣ. ಮುಂದ್ ಓದ್ಬೇಕಂದ್ರ ಮನ್ಯಾಗ ಕಳ್ಸಂಗಿಲ್ಲ, ಪರಿಸ್ಥಿತಿ ನೋಡಿದ್ರ ಭಾಳ ಕಷ್ಟ ಐತಿ. ಅದನ್ನ ನಾವಿಬ್ರು ವಿಚಾರ ಮಾಡಕತ್ರ ನಿನ್ ನಿನಗಪ್ಪ. ಈಗ ಡಿಗ್ರಿ ಮುಗೀತ ಅಂತ ಹೇಳಿ ಮದ್ವೆ ಮಾಡ್ಬಿಡ್ತಾರ ಮನ್ಯಾಗ. ಮದ್ವೆ ಮಾಡಿ ಮೇಲೆ ಅದ ಕೆಲ್ಸ, ಬಟ್ಟಿ ಒಗೆಯೋದು, ಮನ್ಯಾಗ ನೋಡ್ಕೊಳೋದು ಇದ ಆಗ್ಬಿಡ್ತೈತಿ. ನಮ್ಗೇನ್ ಜೀವನ ಇಲ್ಲ ಮುಂದೆ. ಮದುವೆ ಆಗನ ಮತ್ತೆ ಎರಡು ಮಕ್ಳ ಮೂರ್ ಮಕ್ಳ, ಮುಕ್ಳು ತೊಳಿಯ ಹೇಳ್ ಬಳಿಯ, ಇದ ನೋಪ ನಮ್ಮ ಪರಿಸ್ಥಿತಿ.
ಹ್ಞೂ ಇಷ್ಟೆಲ್ಲ ಓದಿ ಏನ್ ಉಪಯೋಗ ಹೇಳ ನಾವ? ನಮ್ಮ ಮನ್ಯಾಗಂತೂ ತುದಿ ಗಾಲ್ದಾಗ ನಿಂತಾರ ನಂಗೆ ಮದ್ವಿ ಮಾಡಾಕ. ಅದು ನಮ್ಮ ಮಾಮ ಕೊಡ್ತಾರಂತ. ನಮ್ಮ ಮಾಮಾಗಾರ ಎಷ್ಟು ವಯಸ್ಸಾಗ್ಯಾವ, ಮುದುಕಾಗ್ಯಾನವ, ತಲೆಯಾಗೆಲ್ಲ ಕೂದ್ಲನ ಇಲ್ಲ, ಬಾಂಡ್ಲಿ ಅವ. ಹೋಗಿ ಹೋಗಿ ಅವಂಗ್ ಮದ್ವಿ ಮಾಡ್ಕೊಡ್ತಾರಂತ. ಏನ್ ಮಾಡೋದು ಶಂಕ್ರು? ಇಕ್ಕಿದು ನಮ್ದು ಒಂದೇ ಬಾಳೆ ಹೋಕೈತಿ, ಮುಂದ್ ಮುಗ್ದ ಹೋದ್ ಕತಿ ನಮ್ದು.
ನಿಮ್ಮಂಗ ಇರಂಗಿಲ್ಲಪ್ಪ ನಮ್ ಲೈಫ್, ಭಾಳ ಕಷ್ಟ ಇರ್ತೈತಿ.
ಹೆಣ್ಮಕ್ಳು ಹುಟ್ಟುದು
ನಮ್ದು ಪರಿಸ್ಥಿತಿ ಹಂಗಾಯ್ತು. ನಮ್ಮಪ್ಪ ನೋಡಿದ್ರೆ ಹೊಲದ ಕೆಲ್ಸಕ್ಕೆ ಬಾ ಅಂತಾನ, ಇಲ್ಲಿ ನೋಡಿದ್ರೆ ಕಲ್ತಿದ್ ವೇಸ್ಟ್ ಆಕೇತಿ. ಅದಕ್ಕ ಈ ಕಲ್ತಿದ್ರಾಗ ಯಾವ್ದು ನೌಕರಿ ಹುಡ್ಕ್ಬೇಕಂತ ಹೇಳಿ ವಿಚಾರ ಮಾಡಾಕತ್ತೀನಿ. ನಮ್ಮ ಮನ್ಯಾಗು ನನ್ನ ನಂಬ್ಯಾರ್ಲಿ, ಎಲ್ಲಾ ಜವಾಬ್ದಾರಿ ನನ್ನ ಮೇಲೆ ಬಿಟ್ಟಾರ. ಅವ್ವ ನೋಡಿದ್ರ ಅಲ್ಲಿ ಇಲ್ಲಿ ಬಾಂಡೆ ತೊಳೆದ ಕಾಲೇಜ್ ಕಳ್ಸ್ಯಾಳ. ಅಪ್ಪ ನೋಡಿದ್ರೆ ಜಲ್ದಿನೇ ತೀರ್ಕೊಂಡ್ಬಿಟ್ಟ. ತಂಗಿದ್ ನೋಡಿದ್ರೆ ಮದುವೆ ಐತಿ. ಏನು ಮಾಡಬೇಕು ಒಂದು ಅರ್ಥ ಆಗತ್ತಿಲ್ಲ. ಹದಿನೈದು ಇಪ್ಪತ್ತು ಸಾವಿರ ರೂಪಾಯ್ದು ಏನಾರ ಒಂದು ಕೆಲಸ ಮಾಡಿ ತಂಗಿದ ಮದುವೆ ಮಾಡಿಕೊಡ್ತೇನೆ.
ಎಲ್ಲಾರ ಜೀವನದಾಗ ಕಷ್ಟ ಇರತ್ತಾವಲ್ಲಿ, ನನ್ನ ಜೀವನದಾಗೂ ಕಷ್ಟ ಐತಿ, ನಿಮ್ಮ ಜೀವನದಾಗ ಅಷ್ಟ ಅಲ್ಲ. ನಮ್ದು ಪರಿಸ್ಥಿತಿ ಗೊತ್ತೈತಿಲ್ಲ ನಿಮಗ. ಒಂದ್ ಮನಿ ಇಲ್ಲ ನಮ್ಗೆ ಇರಾಕ, ಬಾಡಿಗೆ ಮನ್ಯಾಗ ಇರ್ತೇವೆ ನಾವು. ನಮ್ಮ ಅಪ್ಪ ನೋಡಿದ್ರೆ ಕುಡ್ದು ಕುಡ್ದು ಅಡ್ಡಾಡ್ತಾನ. ಹಾ, ಏನು ಮಾಡ್ಬೇಕು, ನಮ್ದು ಪರಿಸ್ಥಿತಿ ಗಂಭೀರ ಐತಿ. ಆದ್ರೆ ಕೇಳಿಲ್ ದೋಸ್ತ, ನೀವು ಇದೇನು ಪ್ಲ್ಯಾನ್ ಹಾಕೊಂಡಿರಲ್ಲ, ಕಲ್ತೇವೀಗ ಯಾವ್ದಾರ ಒಂದು ಜಾಬ್ ನೋಡಿ ಹತ್ತು ಹದಿನೈದು ಸಾವಿರ ರೂಪಾಯಿ ತಿಂಗಳ ಬಂದ್ರೆ ಸಾಕಪ್ಪ, ಜೀವನ ಚಲೋ ನಡೀತೈತೆ ಅಂತೇಳಿ. ಏನು ಜೀವನ ನಡೀದಿಲ್ಲ. ನಮ್ಮ ಅಪ್ಪ ಅವ್ರದ್ದು ಹೆಂಗೈತಿ ನೋಡಿ ಜೀವನ, ನಮ್ದು ಮುಂದೆ ಹಂಗ ಆಕೇತಿ, ನಮ್ಮ ಮಕ್ಳು ಕಷ್ಟ ಪಡೋದು ಆಕೇತಿ. ಕೇಳಿಲ್ಲ ದೋಸ್ತ, ನನ್ನ ಕಡೆ ಒಂದು ಬೆಸ್ಟ್ ಪ್ಲ್ಯಾನ್ ಐತಿ. ನಾನು ಒಬ್ಬನ ಕೈಯಾಗ ಆಗುದಿಲ್ಲ ಅದು ಮಾಡಾಕ್ ಹೋದ್ರನ. ನೀವೆಲ್ಲಾರು ಕೈ ಜೋಡಿಸ್ತೀರ ಅಂದ್ರೆ ಹೇಳ ಮಾಡೋಣಂತ. ಏನಾಗಿದ್ದಾಗ್ಲಿ ಅದ್ರ ಅವ್ನ ಹಡ್ಡಿ ಅದ. ಕೈ ಜೋಡಿಸ್ತೀರಿ ನನ್ ಕೂಡ? ಕೈ ಜೋಡಿಸ್ತೀರ ಅಂದ್ರೆ ಹೇಳ, ಪ್ಲಾನ್ ಹೇಳ್ತೇನೆ.
ಪ್ಲಾನ್ ಯಾವ ಪ್ಲಾನ್ ಹೇಳಿಪ್ಪ?
ಜಗತ್ನಾಗ ಏನ್ ನಡ್ದೈತಿ? ಮೋಸ, ಸ್ಕ್ಯಾಮ್. ಮೋಸ ಮಾಡಿದ್ರ ಮುಂದ್ ಹೊಕ್ಕೇವಿ, ಇಲ್ಲಂದ್ರ ಬಡೂರ್ ಇದ್ದಾರ ಬಡೂರ ಇರ್ತೇವ್ ನಾವು. ಈಗ ಯಾರ್ದಾರ ಹೊಟ್ಟಿ ಮ್ಯಾಲ ಕಾಲ್ ಇಟ್ರನ ಮುಂದ್ ಹೊಕ್ಕೇವಿ, ಇಲ್ಲಂದ್ರ ಯಾವಾರ ಬ್ಯಾರೆದವ್ ನಮ್ಮ ಹೊಟ್ಟಿ ಮ್ಯಾಲ ಕಾಲಿಟ್ಟು ಮುಂದ್ ಹೊಕ್ಕಾನ. ಆ ದೊಡ್ಡ ದೊಡ್ಡ ಶ್ರೀಮಂತರ ಹೆಂಗಾಗಿರ್ತಾರಂತ ಮಾಡೀನಿ, ಬಡ್ರು ಹೊಟ್ಟಿ ಮ್ಯಾಲ ಕಾಲಿಟ್ಟ ಮುಂದ್ ಹೋಗಿರ್ತಾರ ಅವ್ರ.
ಈಗ ನೀ ಹೇಳೋ ರೀತಿಯ ನೋಡಿದ್ರೆ ತುಡುಗ್ ಮಾಡೋಣ.
ತುಡುಗಲ್ಪ, ಈಗ ಯೋಚನೆ ಮಾಡಿ. ಈಗ ಈಗ ಬಡ್ರು ಮನ್ಯಾಗ ತುಡುಗ್ ಮಾಡಿದ್ವಿ ಅಂದ್ರೆ ಏನ್ ಮಾಡ್ತಾರ? ಬಡವ ಏನ್ ಮಾಡ್ತಾನ?
ಹ್ಮ್, ಏನ್ ಮಾಡ್ತಾನೆ?
ಏನ್ ಮಾಡ್ತಾನ? ಹೊರಗ್ತಾನಿಲ್ಲ. ರೊಕ್ಕ ಹೋದ್ವಲ್ಲಪ್ಪ, ಕಷ್ಟಪಟ್ಟು ದುಡ್ದಿಟ್ಟಿದ್ವಿ, ಅವ ಕಳ್ತನ ಮಾಡಿ ಹೋದ ಅಂತೇಳಿ ಹೊರಗ್ತಾನ. ಶ್ರೀಮಂತರ ಮನ್ಯಾಗ ತುಡುಗ್ ಮಾಡಿದ್ರೆ ಏನ್ ಮಾಡ್ತಾನ ಶ್ರೀಮಂತ? ಒಂದ್ ತಾಸ್ ಟೆನ್ಷನ್ ತಗೋತಾನ, ಸೇರೆ ಕುಡಿತಾನ, ಹೋತ್ ಏನಾಗಿದ್ದಾಗ್ಲಿಪ್ಪ ಮತ್ ರೊಕ್ಕ ಬರ್ತಾವ ನಮ್ಗ, ಟೆನ್ಷನ್ ತಗೊಳುದು ಬೇಡ ಅಂತೇಳಿ ಅವ ಏನ್ ಮಾಡ್ತಾನ?
ನೋಡ್ರಪ್ಪ, ಇವ್ ದಾರಿ ತಪ್ಸಾತಾನ, ದಾರಿ ತಪ್ಸಾತಾನ ಇವ.
ಹೌದೌದು, ದಾರಿ ತಪ್ಸತ್ತ ನೀವು ದೋಸ್ತ, ದಾರಿ ತಪ್ಸಾಕತ್ತಿಲ್ಲ ಎಲ್ಲ
ನೋಡ, ಇವನ್ ಕುಟ್ ಹೋದ್ರಿ ಅಲ್ಲ ಹಿಡಿಯುದ.
ಇವನ್ ಜೊತೆಗೆ ಹೋಗ್ಲಿಲ್ಲ ಅಂದ್ರೆ ಜೀವನ ಹದ್ಗ್ಯಾಡ್ತೈತಿ, ಹೋದ್ರು ಹದ್ಗ್ಯಾಡ್ತೈತಿ. ನಾ ಅಂತ ಕೈ ಜೋಡಿಸ್ತೇನೆ ಪೂಜಾ.
ಹ್ಮ್, ನಾನು ಅಷ್ಟೇ ಮಾಡ್ತೀನಿ. ಸುಮ್ಮನೆ ಶಂಕರು ಏನ್ ಹೇಳ್ತಾನ ಅದನ್ನ ಕೇಳುನಂತ.
ನೀವೇನಾರ ಮಾಡ್ರಪ್ಪ, ನಾ ಅಂತೂ ಬರಂಗಿಲ್ಲ.
ದೋಸ್ತ. ನನ್ನ ಮಾತು ಕೇಳ್ರಿ, ಮುಂದೆ ಹೋಕ್ಕೇವಿ. ಕೇಳಿಲ್ಲ ನೀವೇನಾರ ನನ್ ಕೂಡ ಕೈ ಜೋಡಿಸ್ತೀರ ಅಂದ್ರೆ ಹೇಳ್ರಿ, ಸಂಜಿಕ್ಕ ನಮ್ಮ ಅಡ್ಡಾಕ್ ಬರ್ರಿ. ನೀವು ಕೈ ಜೋಡಿಸ್ತೀರ ನನ್ ಕೂಡ?
ಹಾ, ಜೋಡಿಸ್ತೇವೆ ಶಂಕ್ರು.
ಹಂಗಂದ್ರ ಸಂಜಿಕ್ ಅಡ್ಡ ಕಡೆ ಬರ್ರಿ, ಪ್ಲ್ಯಾನ್ ಹಾಕುನಂತ.
ಹಾ.
ಹ್ಮ್ ಸರಿ ಶಂಕರು, ಬಾ.
ಅವ್ರಿಗೆ ಮುಂದೆ ಗೊತ್ತಾಕೈತಿ, ಈಗ ಗೊತ್ತಾಗಲ್ಲ ಅವ್ರಿಗೆ.
ನೀವೆಲ್ಲರೂ ಬಂದ ಬರ್ತೀರಂಥೇಳಿ ನನಗೆ ಪಕ್ಕಾ ಗೊತ್ತಿತ್ತ. ಯಾಕೆ ಹೇಳ, ಜೀವನದಾಗ ಎಲ್ಲಾರ್ಗೂ ಬೇಕಾಗಿದ್ದು ರೊಕ್ಕ. ರೊಕ್ಕ ಇದ್ರನ ಜೀವನ ನಡಿತೈತಿ, ಹಂಗ ನಡೆಯುವುದಿಲ್ಲ. ಕೇಳಿಲ್ಲೇ, ನನ್ನ ಒಬ್ಬನಿಂದನ ಇದು ಪ್ಲ್ಯಾನ್ ಮಾಡಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ನನ್ನ ಜೋಡಿ ಕೈ ಜೋಡಿಸಿದ್ರೆ ಪಕ್ಕಾ ಸಕ್ಸಸ್ ಆಕೇತ್ ನಮ್ಮ ಕೈಲೆ.
ಅವೆಲ್ಲ ಬಿಡ್ಲಿ, ಪ್ಲಾನ್ ಏನಂತ ಹೇಳಿ ನಮಗೆ.
ಪುರ್ಸತ್ ಪುರ್ಸತ್ ಅಷ್ಟ್ಯಾಕೆ ಅವಸರ ಮಾಡಾಕತ್ತಿ? ಕೇಳಿಲ್ಲ, ಮೊದಲ ಇವ್ರು ಯಾರು ಅಂತೇಳಿ ಪರಿಚಯ ಮಾಡ್ಕೋರಿ. ಹಾಂ, ನಾ ಸ್ಲೋ ಮಾತಾಡೋದಿಲ್ಲ, ಯಾಕೆ ಹೇಳ, ನಿಮಗೂ ಬೇಸರ ಆಕೇತಿ ನನಗೂ ಬೇಸರ ಆಕೇತಿ, ಸ್ವಲ್ಪ ಸ್ಪೀಡ ಮಾತಾಡ್ತೇನೆ. ಇವ್ರು ಅದಾರಲ್ಲ, ನಾವು ಯಾರ ಮನ್ಯಾಗ ಸ್ಕ್ಯಾಮ್ ಮಾಡಾಕತ್ತೀವಲ್ಲ, ಅಂದ್ರೆ ಯಾರ ಮನ್ಯಾಗ ನಾವು ಮೋಸ ಮಾಡಾಕ ಹೊಂಟೇವಲ್ಲ, ಅವ್ರ ಮನ್ಯಾಗ ಇವ್ರು ಕೆಲಸ ಮಾಡ್ತಾರೆ. ಅಂದ್ರೆ ಮುಸ್ರಿ ಒಗದು ಬರುವುದು, ಬಾಂಡೆ ತೊಳೆಯುವುದು, ಇಂಥವೆಲ್ಲ ಹಾಲು ತಂದು ಕೊಡುವುದು, ಇಂಥವೆಲ್ಲ ಕೆಲಸ ಮಾಡ್ತಾರೆ ಇವ್ರು. ಅವ್ರ ಮನ್ಯಾಗ ಏನೈತಿ, ಅವ್ರ ಮನ್ಯಾಗ ಏನೇನು ಸಾಮಾನು ಅದಾವು, ಅವ್ರದ್ದು ಎಷ್ಟು ಬಂಗಾರ ಐತಿ, ಅವ್ರದ್ದು ಎಷ್ಟು ರೊಕ್ಕ ಅದಾವರು, ಎಷ್ಟು ಕಾರ್ ಅದಾವ, ಎಷ್ಟು ಮನಿ ಅದಾವ, ಎಷ್ಟು ಹೊಲ ಅದಾವ, ಎಲ್ಲ ಡೀಟೇಲ್ಸ್ ಹೇಳ್ಯಾರ ಅವ್ರು ನಮ್ಗೆ. ಹಾಂ, ಎದಕ್ಕಂದ್ರ ಅವ್ರಿಗೂ ಬೆಳಿಬೇಕನ್ನೋ ಛಲ ಐತಿ. ಏ ಕೆಮ್ಮಕ್ ಹೋಗಬೇಡ ಸೊಳೆ ಮಗನ, ಅವ್ರಿಗೂ ಬೆಳಿಬೇಕನ್ನೋ ಛಲ ಐತಿ. ಹಾಂ, ಮೋಸ ಅಂದ್ರೆ ಎದಕ್ಕಂತಾರ ಹೇಳ, ಇದಕ್ಕ ಅನ್ನೋದು ಮೋಸ ಅಂತೇಳಿ. ಹಾಂ, ಅವ್ರು ಕೂಡ ಅಡ್ಡಾಡಿ, ಅವ್ರು ಕೂಡ ಇದ್ದ, ಅವ್ರು ಕೂಡ ಊಟ ಮಾಡಿ ತಿಂದ ಗಂಗಳದಾಗ ಹೇಳಾಕ್ ನಿಂತಾರ ಅವ್ರಿಗೆ. ತಪ್ಪು ತಿಳ್ಕೊಬೇಡ್ರಿ ಸರ.
ಏ ಇಲ್ಲ ತಗೋರಿ, no tension, no problem, carry on.
ಹಾಂ, ಅಂದ್ರೆ ಇಂಥ ಇಂಥ ಮನುಷ್ಯರು ಇರ್ತಾರಂತೇಳಿ ಅವ್ರಿಗೂ ತಿಳ್ಸಾಕತ್ತೇನ್ರಿ.
ಅದು ತಿಳಿಸ್ರಿ.
ಹಾಂ, ಈಗ ಎಲ್ಲ ಪ್ಲ್ಯಾನ್ ಹೇಳ್ಕೊಡ್ತೇನೆ. ಹಾಂ, ಏನೇನು ಐತೆ ಅವ್ರದ್ದು, ಹೆಂಗೆ ಹೆಂಗೆ ಮಾಡೋದು ಎಲ್ಲ ಅಂತೇಳಿ ಹೇಳ್ಕೊಡ್ತೇನೆ. ಕೇಳಿ ಕಿವಿ ಕೊಟ್ಟೆ.
ಯಾರ್ರಿ?
ಇನ್ಕಮ್ ಟ್ಯಾಕ್ಸ್ ಆಫೀಸರ್
ನಮ್ಮ ಮನ್ಯಾಗ ಏನು ಅಂತದ್ದು ಏನಿಲ್ರಿ ಸರ್.
ಏನೈತಿ ಏನಿಲ್ಲ ಅಂತ ಎಲ್ಲ ಚೆಕ್ ಮಾಡ್ತೀವಿ, ಗೊತ್ತಾಕೈತಿ. ಬರ್ರಿ ಚೆಕ್ ಮಾಡುನು.
ಇಲ್ರಿ ಸಾಹೇಬ್ರ, ಅಂತದ್ ಏನು ಇಲ್ಲ.
ಮೊಬೈಲ್ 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 ಕೊಡ್ರಿ,
ಸುಳ್ಳ ನೀವು ಇದನ್ ಮಾಡ್ತೀರಿ. ಮೊಬೈಲ್ ತೊಗೊಂಡು ಏನ್ ಮಾಡ್ತೀರಿ ಬಿಡ್ರಿ.
ಮೊಬೈಲ್ ಇಸ್ಕೋ, ಇಸ್ಕೋ ಮೊಬೈಲ್ ತಾರೋ, ಮೊಬೈಲ್ ತಾರೋ.
ಮೊಬೈಲ್ ತೊಂಬರ್ರಿ.
ಯಾಕ್ರಿ?
ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಮೊಬೈಲ್ ಅದಾವ, ಮತ್ತೇನಿಲ್ಲ ಅಂತ ಚೆಕ್ ಮಾಡ್ರಿ, ಎಲ್ಲ ಚೆಕ್ ಮಾಡ್ರಿ.
Dad, dad, who is this person?
ಅಲ್ಲಿ ಒಳಗ್ ಹೋಗಾಕ್ ಹೋಗ್ಬೇಡ್ರಿ.
Income tax officer
Sir sir ನಮ್ಮ ಮನ್ಯಾಗ ಏನಿಲ್ರಿ.
ಏನೈತಿ ಏನಿಲ್ಲ ಅಂತ ಹೇಳಿ ಚೆಕ್ ಮಾಡ್ತೀವಿ. ಏನಿದು ಬಂಗಾರ ಚೈನ್ ತೆಗೆದಿಡ್ರಿ ಇಲ್ಲಿ, ಬಂಗಾರ ಚೈನ್ ತೆಗೆದಿಡ್ರಿ ನೀವು.
ಸರ್ ಏನು ಇಲ್ಲ ಬಿಡ್ರಿ, ಅವು ಕಚ್ಚಾ ಸಾಮಾನು ರೀ, ಅವು ವೇಸ್ಟ್ ರೀ ಅವೆಲ್ಲ. ಅದ್ರಾಗ ಏನೈತೆ ಅಂತ ನೋಡತ್ತೀರಿ ನೀವು ರೀ?
ನಮ್ ನಮ್ ಡ್ಯೂಟಿ ನಮ್ಗೆ ಮಾಡಾಕ್ ಬಿಡ್ರಿ.
ಅದು ಇಲ್ರಿ, ನೀವು ಹೇಳಿದಷ್ಟು ನಾವು ತೆಗೆದಿಡತ್ತಿಲ್ರಿ ಈಗ. ಅದ್ರಾಗ ಏನು ಇಲ್ಲ ಬಿಡ್ರಿ, ಸುಳ್ಳ ಯಾಕೆ ಇದನ್ನ ಮಾಡ್ತೀರಿ?
ನಮ್ ಡ್ಯೂಟಿ ನಮ್ ಮಾಡಾಕ್ ಬಿಡ್ರಿ, ಚೆಕ್ ಮಾಡಾಕತ್ತೇವ್ ನಾವು. ತೆಗೆದಿಡ್ರಿ ಅವು. ಪಾಟ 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 ಪಾಟ.
ಅಪ್ಪ ಬಾಡ್ಯನ್ಕ ಇಷ್ಟು ರೊಕ್ಕ ಮುಚ್ಚಿಟ್ಟ ನಂಗೆ ಮೊದ್ಲ ಗೊತ್ತಿತ್ತಂದ್ರೆ ನಾನ ತೊಗೊಂಡು ಊರು ಬಿಟ್ಬಿಡ್ತಿದ್ದೆ. ಸರ, ಇಷ್ಟು ರೊಕ್ಕ ನೀವು ಸರ್ಕಾರ ಕೊಟ್ರಂದ್ರೆ ಹಬ್ಬಬ್ಬ ಅಂದ್ರೆ ಅವ್ರು ನಿಮ್ಗೆ ಎಷ್ಟು ಕೊಡ್ಬೋದು ರೀ ರೊಕ್ಕ? ಎಷ್ಟು ಕೊಡ್ತಾರೆ? ನಿಮ್ಮ ಪಗಾರ ಎಷ್ಟೈತಿ ಅಷ್ಟೇ ಕೊಡ್ತಾರೆ. ನನ್ನ ಮಾತು ಕೇಳ್ರಿ, ಏನರ ನಾವೊಂದು ಡೀಲಿಂಗ್ ಮಾಡಿಬಿಡುನ್ರಿ ಸರ, ಏನಂತೀರಿ? ಹಾಂ ರೀ, ಹ್ಞೂ ರೀ ಸರ್, ತಗೋರಿ ಸರ್.
ಡೀಲ್ ಮಾಡೋಣಂತಿ? ಡೀಲ್ ಮಾಡ್ತಿ ಡೀಲ?
ಇಲ್ರಿ ಸರ, ಎಲ್ಲ ಸರ್ಕಾರ ತೊಗೊಂಡ್ಬಿಡ್ರಿ, ನಮ್ಗೆ ಬ್ಯಾಡ ರೊಕ್ಕ.
ಲೆಕ್ಕಾಚಾರ ಐತ್ರಿ, ಇಲ್ಲಂದ್ರ ಸೀಜ್ ಮಾಡ್ರಿ.
ಮಾಲಕ್ರ, ಆಫೀಸರಿಗೆ ಏನಾರ ಚಾ ನಾಷ್ಟ ಮಾಡ್ಕೊಳ್ಳಿರಿ.